ನನ್ನ ಹೆಸರು ಆರ್ ಚನ್ನಮಹಿಮ ಅಂತ, ಕೂಗೋದು ರಾಜಣ್ಣ ಅಂತ. ಡಾಬಸ್ಪೇಟೆಯಲ್ಲಿ ಇಪ್ಪತ್ತೆರಡು ಎಕರೆ ಲ್ಯಾಂಡು, ನೂರ ಎರಡು ಬಾರು ಒಂದು ಎರಡು ಮೂರು ಅಂತ ಎಂಟುವರೆಗೂ ಸರ್ವೆ ನಂಬರ್ ಇದೆ. ಆ ನಂಬರಲ್ಲಿ ಫಸ್ಟು ನಾವು ಅಗ್ರಿಮೆಂಟ್ ಹೋಲ್ಡರ್ ಆಗಿದ್ದು, ಆದ್ದರಿಂದ ನಾವು ಬೇರೆಯವರಿಗೆ ಮಾರೋದು. ಮಾರಿದಾಗ ಏನಾಯಿತು, ಇವರು ಬಂದು ನಮಗೆ ಬ ವ್ಯಾಪಾರ ಮಾಡಿ ತೊಗೊಂಡ್ರು. ಇದಕ್ಕೆ ನಾಗಬಸವರಾಜು ಬಿಜಾಪುರದವರು ಒಂದಿಬ್ಬರು, ಅವ್ರ ಹೆಸರಿಗೆ ನಾಗಬಸವರಾಜನೇ ಬರೆಸ್ತಾ, ಅದರಲ್ಲಿ ಯತಿರಾಜವರ ಮೇಯ್ನ್ ಪಾತ್ರ ಬರ್ಸ್ಕೊಟ್ರು. ನಿಮ್ಗೆ ಯಾಕ್ರಿ ನಾವು ದುಡ್ಡು ಕೊಡ್ತೀವಿ ಬಿಡ್ರಿ ಅಂತ ಹೇಳಿದ್ರು, ಬರ್ಸ್ಕೊಟ್ರು. ಬರ್ಸ್ಕೊಟ್ಟ ಮೇಲೆ ಏನಾಯಿತು, ಹತ್ತು ಎಕರೆ ಜಾಗ ಕನ್ವರ್ಷನ್ ಮಾಡಿ ಟೋಟಲ್ ಇಪ್ಪತ್ತೆರಡು ಎಕರೆ ಅಂದಾನಪ್ಪ ಭೈರಪ್ಪ ಅವ್ರಿಗೂ ಜಯರಾಜಿಗೂ ಮಾರಿದ್ರು. ಮಾರಿದ್ಮೇಲೆ ನಮಗೆ ಗೊತ್ತಾಯಿತು, ಎಲ್ಲಪ್ಪ ನಮ್ಮ ದುಡ್ಡು ಸೆಟ್ಲ್ಮೆಂಟ್ ಮಾಡಲಿಲ್ಲ ಅಂತ ಹೇಳಿದ್ಮೇಲೆ ಮಾಡಲಿಲ್ಲ, ನೀವು ಎರಡು ಕಾಲು ಕೋಟಿ ಕೊಟ್ಟರೆ ನಾನು ನಿಮ್ಮ ಹೆಸರಿಗೆ ಬರ್ಸ್ತೀನಿ ಅಂತ ಹೇಳಿದ್ರು. ಬ ಬರ್ಸ್ತೀನಿ ಅಂತ ಹೇಳಿದ್ರು. ಬರ್ಸಿದ್ಮೇಲೆ ದುಡ್ಡು ಇಲ್ಲಿಯವರು ಕೊಡಲಿಲ್ಲ. ನಾನು ನಾನು ಆಮೇಲೆ ನನ್ನ ಹತ್ರ ಎರಡು ಕಾಲು ಕೋಟಿ ಇಸ್ಕೊಂಡು ಮೂರು ಕೋಟಿ ಬ್ಯಾಲೆನ್ಸ್ ಕೊಡ್ತೀನಿ ಅಂತ ಹೇಳಿದ್ರು, ಕೊಡಲಿಲ್ಲ. ನಾನೇನು ಮಾಡಿದೆ, ಆ ಪಾರ್ಟ್ನರ್ ಡೇಟ್ ಮೇಲೆ ಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಡೆ. ಸ್ಟೇ ತೊಗೊಂಡ್ಮೇಲೆ ಏನಾಯಿತು, ಎರಡೂ ಕಾಲು ಎಕರೆ ತಿರ್ಗಾ ಬಿಜಾಪುರದವ್ರ ಹತ್ರ ನಾಗಬಸವರಾಜು ನಲವತ್ತೈದು ಲಕ್ಷ ಕೊಡು, ನೀನು ಅದು ಬರ್ಸ್ಕೊಡ್ತೀನಿ ಅಂತ ನನ್ನ ಹತ್ರ ಅವ್ರಿಗೆ ಅವ್ರಿಗೆ ನಾಗಬಸವರಾಜು ಕೊಡಿಸ್ತಾ ಬಿಜಾಪುರದವ್ರಿಗೆ. ಅದು ಕೊಡಿಸ್ದಾಗ ಏನಾಯಿತು, ರೆವಿನ್ಯೂ ರೈತರ ಕೇಸ್ ಹಾಕಿಸ್ದೆ. ಕೇಸ್ ಹಾಕಿಸಿದ ಮೇಲೆ ನಮ್ಗೆ ಗೊತ್ತಿಲ್ಲದಂಗೆ ತಿರ್ಗಿ ಅವರೇ ಕೆ ಬೇಬಿ ನಾಗಬಸವರಾಜು ಇಬ್ಬರು ಬರ್ಸ್ಕೊಂಡ್ರು. ಬರ್ಸ್ಕೊಂಡು ನಂಗೆ ಗೊತ್ತಾದ್ಮೇಲೆ ಆಯಿತು, ಕೇಳಿದೆ. ಕೇಳೋಕೆ ಹೋದ್ಮೇಲೆ ಆಯಿತು, ನಾನು ಕೋರ್ಟ್ಗೆ ಸ್ಟೇ ತಗೊಂಡೆ. ಸ್ಟೇ ತೊಗೊಂಡ್ಮೇಲೆ ಇವಾಗ ಕಾಂಪೌಂಡ್ ಹಾಕಿ ಗಲಾಟೆ ಮಾಡ್ತಾಯಿದೆ. ಇದಕ್ಕೆಲ್ಲ ಕಾರಣಕರ್ತರು ಯತಿರಾಜ್ ಅನ್ನೋರು ಸಿ I ಡಿಯಲ್ಲಿದ್ದಾರೆ, ಎ ಸಿ ಪಿ ಅವ್ರದ್ದೇ ಇದೆಲ್ಲ ಪ್ರಯೋಜನ ಪಾತ್ರ. ಇದರಲ್ಲಿ ಹಿನ್ನೆಲೆ ಇನ್ನೂ ಒಂದು ಅವರ್ ಇದೆ ಇದು ಹೇಳಬೇಕಾದ್ರೆ. ಫಸ್ಟು ಜನಗಳು ಮುಂದೆ ತರಿಸಿ ಇದನ್ನು ನಾಳೆ ಲೋಕಾಯುಕ್ತಿಗೆ ಬೇನಾಮಿ ಆಸ್ತಿ ಏನಿದೆ ಅವರಲ್ಲಿ ನೋಡಿ, ಒಂದು ಇಪ್ಪತ್ತೈದು ಎಫ್ ಐ ಆರ್ ಇದೆ ನಾಗಬಸವರಾಜ್ ಮೇಲೆ, ಒಂದು ಹತ್ತು ಫೋರ್ ಟ್ವೆಂಟಿ ಕೇಸ್ ಇದೆ. ಇದೆಲ್ಲ ಇಷ್ಟಿದೆ, ಇದಕ್ಕೆಲ್ಲ ಸಪೋರ್ಟಿಂಗು ಯತಿರಾಜ್ ಅವ್ರದ್ದೇ. ಇದನ್ನು ಡಾಕ್ಯುಮೆಂಟ್ ಎಲ್ಲ ನನ್ನ ಹತ್ರ ಇದೆ, ಇದನ್ನು ಲೋಕಾಯುಕ್ತಕ್ಕೆ ಕೊಡ್ತೀನಿ, ಹೋಮ್ ಮಿನಿಸ್ಟ್ರಿಗೆ ಕೊಡ್ತೀನಿ, ನಾನು A C D C D C ಅವ್ರಿಗೆ ಕೊಡ್ತೀನಿ, ಎಸ್ ಪಿ ಕೊಡ್ತೀನಿ, ಡಿ ಜಿ ಕೊಡ್ತೀನಿ. ಆಮೇಲೆ ತನಿಖೆ ಮಾಡಿಸ್ತೀನಿ ಇದನ್ನು. ಈ ತನಿಖೆ ಬೇಕಾದ್ರೆ ಎಲ್ಲ ನನ್ನ ಮಾತು ಸುಳ್ಳಾದರೆ ಎಲ್ಲ ಸ್ಟೇಷನಲ್ಲೂ ಅವ್ರದ್ದು ರೆಕಾರ್ಡ್ ಗೊತ್ತು, ಹಿನ್ನೆಲೆ ಗೊತ್ತು, ಕರೆಸಿ ತನಿಖೆ ಮಾಡಲಿ. ನಾನು ಬೇಕಾದ್ರೆ ಕರೆಸಿ ನಾನು ತನಿಖೆ ರೆಡಿ ಇರ್ತೀನಿ, ಯಾವಾಗ ಯಾವಾಗ ಕರೆದು ರೆಡಿ ಇರ್ತೀನಿ. ಇದಕ್ಕೆಲ್ಲ ಕಾರಣಕರ್ತರು ಯತಿರಾಜು. ನನಗೇನ ತೊಂದರೆ ತಾಪತ್ರ ಆದರೆ ಇದಕ್ಕೆಲ್ಲ ನೇರ ಹೊಣೆ ಯತಿರಾಜುನೇ, ಇದು ಕಾರಣಕರ್ತರು. ಇವತ್ತು ಆಮೇಲೆ ಸ್ಟೇಷನ್ಗೆ ಹೋದ್ರೆ ನಮ್ಗೆ ಗೌರವ ಕೊಡಲ್ಲ, ಫೋನ್ ಹಾಕ್ತಾರೆ. ಆ ಹಿನ್ನೆಲೆ ಪೊಲೀಸರು ಒಂದ್ಸಲ ನಮಗೆ, ನಾ ಇನ್ನೆಲ್ಲೂ ಹೋಗಲಿ, ಸ್ಟೇ ಇದ್ರೂ ಒನ್ ಒನ್ ಟು ಕರೆಸ್ತಾರೆ, ಕೆಲಸ ಮಾಡಿಸ್ತಾರೆ. ಅವ್ರು ನನ್ನ ಪಾಡು ನಾನು ನಿಂತು ಕೂಗಾಡ್ತಾ ಇರ್ತೀನಿ, ಅವ್ರ ಪಾಡು ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ನನಗೆ ಸೊಪ್ಪೇ ಹಾಕಲ್ಲ ಯಾರನ್ನು ಪೊಲೀಸ್ ಆಫೀಸರ್ಗಳು. ಕಂಪ್ಲೇಂಟ್ ಕೊಟ್ಟರೆ ಹಿಂಬಾರ ಕೊಡ್ತಾರೆ, ನೀವು ಏನು ಪ್ಲಾಟ್ ಎಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಎಲ್ಲ ಅವ್ರದ್ದೇ, ಎಲ್ಲ ಯತಿರಾಜು ಅವರು ಹಿನ್ನೆಲೆ ಪ್ರಭಾವಿ ರಾಜಕಾರಣಿ. ನನಗೆ ಒಳ್ಳೊಳ್ಳೆ ರಾಜಕಾರಣಿಗಳು ಪರಿಚಯ ಇದ್ದಾರೆ, I D G G ಪರಿಚಯ ಇದ್ದಾರೆ ಅಂದ್ಬಿಟ್ಟು ನಮ್ಮದೇನು ನಡೆಸ್ತಾ ಇಲ್ಲ. ಇದಕ್ಕೆ ನಾನು ಅದಕ್ಕೆ ಜನಗಳ ಮುಂದೆ ಬಂದು ತಿಳಿಸ್ತಾ ಇದ್ದೀನಿ. ಇದನ್ನು ಮೇ ಮೇಲ್ಪಟ್ಟು ಆಫೀಸರ್ಗಳಿಗೆ ನಾನು ತಿಳಿಸ್ತೀನಿ ಸ್ವಾಮಿ. ನಮಸ್ತೆ. ಅಲ್ಲಿ ಇದು ಅವರಿಗೆ ರಿಜಿಸ್ಟರ್ ಆಗಿರೋ ಜಮೀನು. ಅದನ್ನಾದಮೇಲೆ ಕೆಲವು ಅನ್ರೇಷನ್ ಆಗಿದೆ. ನಾನು ಇದನ್ನು ಬೇನಾಮಿ ಆಸ್ತಿ ಎಲ್ಲ ತಗೊಂಡು ಪೊಲೀಸು ಲೋಕಾಯುಕ್ತಕ್ಕೆ ತಗೊಂಡೋಗಿ ಕೊಡ್ತೀನಿ. ಅಲ್ಲಿ ತಗೊಂಡೋಗಿ ಕೊಟ್ಟ ಮೇಲೆ ಇವರು ಪ್ರಭಾವಿ ಪೊಲೀಸು ನನಗೇನೋ ಮೇಲೆ ಪ್ರಭಾವ ಹಾಕಿ ನಾಳೆ ನನ್ನ ಫ್ಯಾಮ್ಲಿಗೆ ತೊಂದರೆ ಮಾಡೋದು, ನನ್ನ ಮೇಲೆ ತೊಂದರೆ ಮಾಡೋದು, ನಮ್ಮ ಅಣ್ಣ ತಮ್ಮಂದಿರಿಗೆ ತೊಂದರೆ ಮಾಡೋದು, ಅದಕ್ಕೆಲ್ಲ ಕಾರಣಕರ್ತ ಯತಿರಾಜು ಆ್ಯಂಡ್ ಬಸವರಾಜು ಗ್ಯಾಂಗೆ. ನೋಡಿ, ಈಗ ಲೇಔಟ್ನಲ್ಲಿ ಸುಮಾರು ಎಸ್ ಸಿಗಳು ಅಂತೇಳಿ ಕರ್ಕೊಂಬಂದು ಇಪ್ಪತ್ತೈದು ಜನ ಎಸ್ ಸಿಗಳು ಕರ್ಕೊಂಬಂದು ಕಾಂಪೌಂಡ್ ಹಾಕಿಸ್ತಾ ಇದ್ದಾರೆ. ನಾವು ಅವ್ರು ಅಟ್ರಾಸಿಟಿ ಹಾಕಿಸ್ತೀನಿ, ನಿಮಗೆ ಗಲಾಟೆ ಮಾಡಿಸ್ತೀನಿ ಅಂತ ಎದುರಿಸ್ತಾರೆ ಸ್ವಾಮಿ. ಇದಕ್ಕೆಲ್ಲ ಕಾರಣಕರ್ತರು ಇವರೇ. ಮಾಧ್ಯಮದ ಮುಂದೆ ಬಂದು ತಿಳಿಸಿದ್ದೀನಿ ನಾನು. ನಾಳೆ ಏನೇ ಆದರೂ ಮಾಧ್ಯಮದವರೇ ನಮಗೆ ಸಪೋರ್ಟ್ ಕೊಡಬೇಕು, ನನ್ನ ಕಾಪಾಡೋದು ಮಾಧ್ಯಮದವರೇ.